ಸರ್ ಅದು ಹುರುಳಿ ಒಟ್ಟು ಕುರಿಗಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಅಂದರೆ ಅದೇ. ಇನ್ನು ಶೇಂಗಾ ಒಟ್ಟು ಅಂದರೆ ಇದರಿಂದ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ ಅಷ್ಟೇ. ಆಮೇಲೆ ಹುರುಳಿ ಒಟ್ಟು ಒಳ್ಳೆ ತಾಕತ್ತು ಅಲಸಂದಿ ಒಟ್ಟು ಸರ್ ಇದು.
ಇದು ಅಳಸಿಂದೆ ಒಟ್ಟ ಸರ್ ಇದು?
ಹೌದು ಸರ್, ಹೌದು.
ಹಾಂ ಸರ್.
ಇದು ಬಂದರೆ ಶೇಂಗಾ ಒಟ್ಟು ಸರ್ ಇದು.
ಇದು ಶೇಂಗಾ ಒಟ್ಟು ಸರ್.
ಶೇಂಗಾ ಒಟ್ಟಲ್ಲಿ ಸರ್ ವೆರೈಟಿಗಳು ಇರುತ್ತೆ.
ಹಾಂ
ಬಳ್ಳಿ ಶೇಂಗಾ ಅಂತ ಇರುತ್ತೆ. ಇದು ಗಿಡದ ಶೇಂಗಾ ಸರ್. ಇದು ಗಿಡದ ಶೇಂಗಾ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ ಇದು.
ಸರ್, ಒಂದು ಅಂದಾಜು ಎಷ್ಟು ರೂಪಾಯಿದ ಮೇವು ಸಂಗ್ರಹಣೆ ಮಾಡಿದ್ದೀರಾ ಸರ್ ಈ ಮನೆಯಲ್ಲಿ?
ಸರ್ ಈಗ 5 ಥರ ಒಟ್ಟು ಅಂದರೆ ಒಂದು 45, ಒಂದು 65,000 ಹೊಟ್ಟಿಗೆ ಆಗಿದೆ ನೋಡಿ ಸರ್.
ಹಾಂ,
5 ಥರ ಒಟ್ಟು.
ಇದೇ ಹುರುಳಿ ಒಟ್ಟು ಸರ್.
ಹಾಂ, ಕಾಳು ಸಮೇತ ಸರ್, ಮೆಷಿನ್ನಿಗೆ ಹಾಕಿಲ್ಲ.
ಹಾಂ, ಇದು ಇದ್ರೊಳಗೆ ಕಾಳು ಇದೆಯಾ?
ಐತೆ ಸರ್, ಐತೆ.
ಅಂದ್ರೆ ನೀವು ಕಾಳು ಸಮೇತನೇ ಪರ್ಚೇಸ್ ಮಾಡಿ.
ಸರ್ ಹೌದೌದು ಸರ್, ನಮಸ್ತೆ ಹೇಳಿ.
ನಮಸ್ತೆ ಸರ್, ನೀವು 36 ಕುರಿಗೆ, ಈಗ ನಿಮ್ಮ ಹತ್ರ 36 ಕುರಿ ಇದಾವೆ ಸರ್.
ಹೌದು
ನೀವು 100 ಕುರಿಗಾಗಷ್ಟು ಮೇವು ಸಂಗ್ರಹಣೆ ಮಾಡ್ಕೊಂಡಿದ್ದೀರಾ ಸರ್.
ಹೌದು
ಏನಕ್ಕೋಸ್ಕರ ಅಷ್ಟೊಂದು ಮಾಡ್ಕೊಂಡ್ರಿ ಸರ್?
ಸರ್. ಈಗ ಒಟ್ಟುಗಳು ಸಿಗೋದು ಭಾಳ ಕಡಿಮೆ ಸರ್. ಅದು ಸಿಗೋದಾದರೆ ಮಾರ್ಚ್ ತಿಂಗಳಲ್ಲೇ ಆಲ್ಮೋಸ್ಟ್ ಅದು ಸಿಗೋದು.
ಹ್ಞೂ
ಹಂಗಾಗಿ ನಾವು ಕಡಿಮೆಗಿಂತ ಸ್ವಲ್ಪ ಆದಷ್ಟು ಜಾಸ್ತಿನೇ ಸಂಗ್ರಹಣೆ ಮಾಡಿದ್ರೆ ನೆಕ್ಸ್ಟ್ ಮತ್ತೆ ಸ್ವಲ್ಪ ಕಡಿಮೆ ಖರೀದಿ ಮಾಡ್ಬೋದು ಸರ್. ಒಟ್ಟು ಎಷ್ಟು ಮಿಕ್ಕಿರುತ್ತೆ ನೋಡಿಕೊಂಡು ಮುಂದಿನ ಬ್ಯಾಚಿಗೆ, ಮುಂದಿನ ವರ್ಷಕ್ಕೆ ಎಷ್ಟಾಗುತ್ತೋ ನೋಡಿ ಲೆಕ್ಕ ಹಾಕಿ ತಗೋಬೋದು ಸರ್.
ಸರ್, ಆಮೇಲೆ ಈಗ ನಿಮ್ಮ ಹತ್ರ ಒಟ್ಟು ಅಂತ ಬಂದ್ರೆ ಏನೇನಿದೆ ಸರ್?
ಸರು ಶೇಂಗಾ ಹೊಟ್ಟಿದೆ, ಆಮೇಲೆ ಇದು ಹಲಸಂದಿ ಹೊಟ್ಟಿದೆ, ಅದು ಬಿಟ್ಟರೆ ಹುರುಳಿ ಹೊಟ್ಟು, ಆಮೇಲೆ ಹುರುಳಿ ಹೊಟ್ಟು, ಉದ್ದಿನ ಹೊಟ್ಟು, ಆಮೇಲೆ ಕಡಲೆ ಹೊಟ್ಟು ಇದೆ ಸರ್.
ಹ್ಞೂ ಹ್ಞೂ
ಅದೆಲ್ಲ ಮೇಲ್ಗಡೆ ಹಾಕಿದ್ದೀವಿ ಸರ್. ಇಲ್ಲಿ ಏನಂದರೆ ನಮಗೆ ದಿನ ಹಾಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ಇಟ್ಟಿರೋದು. ಮಿಕ್ಕಿದ್ದೆಲ್ಲ ಅಲ್ಲಿ ಸ್ಟೋರೇಜ್ ಮಾಡಿರೋದು ಸರ್. ಮನೆ ಮೇಲೆ ಖಾಲಿ ಇದೆ ಮನೆ. ಹಾಂ, ಬನ್ನಿ ತೋರಿಸ್ತೀನಿ.
ಹಾಂ ಸರ್, ಈಗ ನಮಗೆ ಅದು ತೋರ್ಸೋಕ್ಕಿಂತ ಮುಂಚೆ ಹುರುಳಿ ಒಟ್ಟು ಸಿಗೋದೇ ಕಷ್ಟ, ಆದರೂ ಒಂದು ಸ್ವಲ್ಪ ರೇಟು ಈ ಶೇಂಗಾ ಒಟ್ಟಿಗಿನ ಅದಕ್ಕಿಂತ ರೇಟು.
ಹಾಂ, ಹೌದೌದು, ಹೌದು ಸರ್, ಹೌದು ಹೌದು ಸರ್. ಹುರುಳಿ ಹೊಟ್ಟು
ಸರ್, ಹೇಗೆ ತಗೊಂಡ್ರಿ ಅದನ್ನ? ಏನು ರೇಟಿಗೆ ತಗೊಂಡ್ರಿ?
ಸರ್, ಅದು ಹುರುಳಿ ಹೊಟ್ಟು ಕುರಿಗಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಅಂದರೆ ಅದೇ. ಇನ್ನು ಶೇಂಗಾ ಹೊಟ್ಟು ಅಂದರೆ ಇದರಿಂದ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ ಅಷ್ಟೇ. ಆಮೇಲೆ ಹುರುಳಿ ಹೊಟ್ಟು ಒಳ್ಳೆ ತಾಕತ್ತು ಕೊಡುತ್ತೆ. ಹೇಗೆ ತಗೊಂಡ್ರೆ ಅಂದರೆ ಸರ್, ಇಲ್ಲೇ ಪಕ್ಕದ ಹಳ್ಳಿಯಲ್ಲಿ ಕೊಕ್ನೂರು ಅಂತ ಇದೆ.
ಹ್ಞೂ
ಅಲ್ಲಿ ನನಗೆ ಗೊತ್ತಿರೋ ಹುಡುಗರು, ಆಮೇಲೆ ಚಂದ್ರಣ್ಣ ಅಂತ ಇದ್ದಾರೆ. ಅವರು ಫೋನ್ ಮಾಡಿ ಹೇಳಿದ್ರು, ನನ್ನ ಹತ್ರ ಹುರುಳಿ ಹೊಟ್ಟು ಐತೆ, ನಿನ್ನ ಕುರಿ ಚೆನ್ನಾಗಿರುತ್ತೆ ತಗೋ ಅಂತ ಹೇಳಿದ್ರು ಸರ್. ಅದು ಮಿಷನ್ನಿಗೆ ಹಾಕಿಲ್ಲ ಸರ್, ಅವ್ರು ಕಾಳು ಸಮೇತನೇ ಅಲ್ಲೇ ಜಮೀನಲ್ಲೇ ಖರೀದಿ ಮಾಡಿದ್ದು. 5,000 ರೂಪಾಯಿ ಎಕರೆ ತಗೊಂಡಿರೋದು, 4 ಎಕರೆ ತಗೊಂಡಿದ್ದೀನಿ ಸರ್ ಅಲ್ಲಿ. ಅದು ಬಿಟ್ಟರೆ ಒಂದು ಲೋಡು ಶೇಂಗಾ ಒಟ್ಟು, ಒಂದು ಲೋಡು ಹಲಸಂದಿ ಒಟ್ಟು, ಒಂದು ಲೋಡು ಏನು ಉದ್ದಿನ ಒಟ್ಟು ತಗೊಂಡಿರೋದು ಸರ್. ಟೋಟಲ್ 5 ಥರ ಒಟ್ಟು ನಾನು ಸ್ಟೋರೇಜ್ ಮಾಡಿರೋದು ಸರ್. ಒಂದು 36 ಕುರಿಗೆ ವರ್ಷದವರೆಗೂ ಅಷ್ಟು ಬೇಕಾಗುತ್ತೆ ಅನ್ಸುತ್ತೆ ಸರ್. ಉಳಿಬೋದು, ಉಳಿದ್ರೆ ಉಳಿಲಿ ಸರ್, ಏನಾಗುತ್ತೆ.
ಜಾಸ್ತಿ ಜನ ಕುರಿಗಳಿಗೆ ರಾಗಿ ಹುಲ್ಲು, ಮೆಕ್ಕೆಜೋಳ ಮಾತ್ರ ಕೊಟ್ಬಿಟ್ಟು ಆಮೇಲೆ ಒಂದಿಷ್ಟು ಈ ನಮ್ದು ಕಡಲೆ ಬರುತ್ತಲ್ಲ ಅದ್ರ ಒಟ್ಟು ಕೊಟ್ಕೊಂಡು ಮೇಂಟೆನೆನ್ಸ್ ಮಾಡೋದು ನಾನು ಜಾಸ್ತಿ ನೋಡಿದ್ದೀನಿ ಸರ್.
ಹಾಂ ಹೌದು ಹೌದು ಸರ್. ಅದು
ಈ ಥರ ಎಲ್ಲ ಸ್ಟಾಕ್ ಮಾಡ್ಕೊಳಕ್ಕೆ ನಿಮಗೆಲ್ಲ ಐಡಿಯಾ ಯಾರು ಕೊಟ್ಟರು ಸರ್?
ಸರ್ ಐಡಿಯಾ ಯಾರು ಕೊಟ್ಟಿಲ್ಲ. ಕುರಿಗಳಿಗೆ ಆಹಾರಗಳು ಏನು ಬೇಕೋ ಅದನ್ನ ಫಸ್ಟ್ ತಿಳ್ಕೊಂಡಿದ್ರೆ ಯಾರು ಹೇಳ್ಕೊಡೋ ಅವಶ್ಯಕತೆ ಇರೋದಿಲ್ಲ. ಅದನ್ನೆಲ್ಲ ನಾವೇ ಮಾಡ್ಕೋಬೇಕು ಸರ್ ತಿಳ್ಕೊಂಡು.
ಸರ್
ಹಂಗಾಗಿ ನಾವು ಈಗ ಸ್ಟಾಕ್ ಮಾಡಿದ್ವಿ, ಸಂಗ್ರಹಣೆ ಮಾಡಿದ್ದೀವಿ, ವರ್ಷಕ್ಕೆ ಆಗೋವಷ್ಟು ಮಾಡಿದ್ವಿ ಸರ್. ಈಗ
ನನಗೊಂದು ಸ್ವಲ್ಪ ಅಳಸಂದೆ ಒಟ್ಟು ತೋರಿಸ್ತೀರಾ ಸರ್?
ಸರ್ ಇಲ್ಲೇ ಇದೆ ನೋಡಿ, ಇದು ಅಲಸಂದಿ ಒಟ್ಟು ಸರ್ ಇದು.
ಹಾಂ, ಇದು ಅಳಸಂದೆ ಒಟ್ಟ ಸರ್ ಇದು?
ಹೌದು ಸರ್, ಹೌದು.
ಹಾಂ ಸರ್.
ಇದು ಬಂದರೆ ಶೇಂಗಾ ಒಟ್ಟು ಸರ್ ಇದು.
ಇದು ಶೇಂಗಾ ಒಟ್ಟು ಸರ್.
ಶೇಂಗಾ ಒಟ್ಟಲ್ಲಿ ಸರ್ ವೆರೈಟಿಗಳು ಇರುತ್ತೆ.
ಹಾಂ.
ಬಳ್ಳಿ ಶೇಂಗಾ ಅಂತ ಇರುತ್ತೆ. ಇದು ಗಿಡದ ಶೇಂಗಾ ಸರ್. ಇದು ಗಿಡದ ಶೇಂಗಾ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಇದು 6,000 ರಿಂದ 8,000 ರೂಪಾಯಿ ಎಕರೆ ಸಿಗುತ್ತೆ ಸರ್ ಇದು. ಅದು ಎಕರೆಗೆ ಒಟ್ಟು ಎಷ್ಟು ಬರುತ್ತೋ ಅದ್ರ ಮೇಲೆ 1,000 2,000 ವೇರಿಯೇಷನ್ ಆಗುತ್ತೆ ಸರ್ ಇದು. ಆಮೇಲೆ ಬಳ್ಳಿ ಹೊಟ್ಟು ಬೇಕಂದ್ರೆ ಸರ್ ಒಂದು ಎಕರೆಗೆ 15,000 ರಿಂದ 20,000 ಹೇಳ್ತಾರೆ ಸರ್ ಆ ಕಡೆ.
ಆಮೇಲೆ ಸರ್ ಈ ಅಳಸಂದೆ ಒಟ್ಟಿದೆಯಲ್ಲ ಇದು ಸರ್, ಇದನ್ನ ಚಾಪ್ ಕಟ್ರಿಗೆ ಏನಾನ ಹಾಕ್ತೀರಾ?
ಹಾಂ ಸರ್, ಚಾಪ್ ಕಟರ್ಗೆ ಏನು ಹಾಕಲ್ಲ ಸರ್, ಎಲ್ಲ ಮಿಷನಿಗೆ ಹಾಕಿರ್ತಾರಲ್ಲ ಸರ್.
ಅವರೇ ಮಿಷಿನಿಗೆ ಹಾಕಿರ್ತಾರೆ.
ಹಾಂ, ಮಿಷನಿಗೆ ಹಾಕಿ ಕಾಳು ಸಪ್ರೇಟ್ ಮಾಡ್ತಾರಲ್ಲ ಸರ್.
ಆಮೇಲೆ ಸರ್ ಈಗ ಇಲ್ಲಿ ನೋಡಿ, ಈಗ ನೀವು ನಾನು ನಿಮ್ಮ ಚೀಲದಲ್ಲೇ ಚೆಕ್ ಮಾಡಿದೆ, ಕಡ್ಡಿ ಇಷ್ಟಪ್ಪ ಇದೆ.
ಹಾಂ ಸರ್, ಈ ಥರ ಕಡ್ಡಿ ದಪ್ಪ ಕಡ್ಡಿ ಇದ್ರೆ ಆ ಸಣ್ಣ ಕುರಿಗಳು ತಿನ್ನೋದಿಲ್ಲ ಸರ್.
ಕುರಿ ಇದನ್ನ ಮೇಯ್ತದ ಸರ್? ಹಾಂ.
ಆ ದೊಡ್ಡ ಕುರಿಗಳು ಕೆಲವೊಂದು ಬಿಡು ಸರ್. ಅದಕ್ಕೆ ಇದು ಈ ಥರ ಎಲ್ಲ ಫುಡ್ಡುಗಳೆಲ್ಲ ವೇಸ್ಟ್ ಆಗಬಾರ್ದು ಅಂತಾನೆ ಎರಡು ಹಸುಗಳು ಕರುಗಳು ತಂದಿದ್ದೀನಿ ಸರ್ ಅದು.
ಹ್ಞೂ. ಇವು ಎರಡು ಆ ಥರ ಗಟ್ಟಿ ಏನನ್ನ ಅಕ್ಕ.
ಹಾಂ ಸರ್, ಕುರಿಗಳು ತಿಂದು ಬಿಟ್ಟಿರೋ ಅಂತ ಒಟ್ಟಿನ ಏನಿದೆ ಅಲ್ಲ ಸರ್, ಅದೆಲ್ಲ ಇದಕ್ಕೆ ಹಾಕ ಸರ್ ನಾನು.
ಹ್ಮ್. ಅಂದ್ರೆ ಸರ್ ಈಗ ನೀವು ತಗೊಂಡೋಗಿ ಕುರಿಗೆ ಹಾಕ್ತೀರಾ ಅದನ್ನೇ, ಅದರ ದಪ್ಪ ಗಡ್ಡಿ ಎಲ್ಲ ತಗೊಂಡೋಗಿ ಕುರಿಗೆ ಹಾಕ್ತೀರಾ, ಅದು ತಿನ್ನಲ್ಲ, ಬಿಡ್ತತೆ.
ಹಾಂ, ಹಾಕ್ತೀವಿ ಸರ್. ಹೌದು ಸರ್, ಹೌದು. ಬಿಟ್ಟ ಮೇಲೆ ಅದೆಲ್ಲ ಸರ್ ತಗೊಂಡು ಒಂದು ಪುಟ್ಟಿಲಿ ಹಾಕೊಂಡು ಬಂದು ಈ ಹಸುಗಳಿಗೆ ಬಿಸಿಲಲ್ಲಿಟ್ಟು 1 ಅವರ್ 2 ಅವರ್ ಬಿಸಿಲಲ್ಲಿಟ್ಟು ಹಸುಗಳಿಗಿಟ್ರೆ ಹಸು ತಿನ್ನುತ್ತೆ ಸರ್.
ಹಾ, ಅಂದ್ರೆ ಅದನ್ನ ಡ್ರೈ ಮಾಡಿಸ್ತೀರಾ?
ಹೌದು ಸರ್, ಡ್ರೈ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ತಿನ್ನುತ್ತೆ ಸರ್, ವಾಸನೆ ಎಲ್ಲ ಹೋಗಿರುತ್ತೆ. ಕುರಿದು ಸ್ವಲ್ಪ ಜಿಡ್ಡಿನ ಅಂಶ ಜಾಸ್ತಿ ಅಲ್ಲ ಸರ್ ಅದು, ಹಂಗೆ ಬಿಸಿಲು
ಹಾ ಹಾ ಹಾ. ಅದು ಆ ಮೇವಲ್ಲಿ ತಿಂದಿರೋದ್ರಿಂದ ಸ್ಮೆಲ್ ಇರುತ್ತೆ.
ಸ್ಮೆಲ್ ಇರುತ್ತೆ ಸರ್. ಇದು ಜಿಡ್ಡಲ್ಲ, ಕುರಿ ಅಂದ್ರೇ ಜಿಡ್ಡಿನ ಅಂಶ ಜಾಸ್ತಿ, ಹಂಗಾಗಿ ಮೇವೆಲ್ಲ ಸ್ವಲ್ಪ ಸ್ಮೆಲ್ ಆಗಿರುತ್ತೆ. ಅದು ನಮಗೆ ಸರಿ ಹೋಗಿಲ್ಲ ಅಂದ್ರೆ ದನ ಕರುಗಳು ಸೂಕ್ಷ್ಮ ಅಲ್ಲ ಸರ್, ಅವಕ್ಕೆ ಗೊತ್ತಾಗೇ ಆಗುತ್ತೆ.
ಆಮೇಲೆ ಸರ್ ಈಗ ಯಾವತ್ತೂ ರೈತರು ನಮ್ಮ ಕುರಿ ಸಾಕಾಣಿಕೆ ಆಗಿರ್ಬೋದು, ಹಸು ಸಾಕಾಣಿಕೆ ಮಾಡೋರು, ಮೇಕೆ ಸಾಕಾಣಿಕೆ ಮಾಡೋರು ಮೇವನ್ನ ಸ್ಟಾಕ್ ಮಾಡ್ಕೊಂಡ್ರೆ ಉತ್ತಮ.
ಹಾಂ ಹೌದು. ಹಾಂ ಹೌದು
ಆಮೇಲೆ ಸ್ಟಾಕ್ ಮಾಡಿರೋ ಮೇವನ್ನ ಈ ತರ ಎಲ್ಲ ಬ್ಯಾಗಲ್ಲಿ ಹಾಕಿಟ್ರೇನೆ ಉತ್ತಮನ?
ಹೌದು ಸರ್. ಈಗ ಮಳೆಗಾಲ ಬಂದರೆ ಸರ್ ಬಣವೆ ಹಾಕಿದ್ರೆ ಏನಾಗುತ್ತೆ, ನೀರು ಹೋದರೆ ಎಲ್ಲ ಕೊಳ್ತೋಗುತ್ತೆ ಸರ್.
ಹಾ ಹಾ. ಹ್ಮ್ ಹ್ಮ್.
ಅಷ್ಟೆಲ್ಲ ಖರ್ಚು ಮಾಡಿ ದುಡ್ಡು ಕೊಟ್ಟು ತಂದು ಸುಮ್ಮನೆ ತಿಪ್ಪೆ ಹಾಕಬೇಕಾಗುತ್ತೆ ಸರ್. ಹಂಗಾಗಿ ಏನಂದರೆ ಈ ಥರ ಚೀಲ ತುಂಬಿಟ್ಟು ಅವ್ರದ್ದು ಮನೆ ಆಗಲಿ ಇಲ್ಲ ಅಂದರೆ ಗೋಡನ್ ಥರ ಇದ್ದರೆ ಅಲ್ಲಿ ಚೀಲ ಹಾಕೋದು ಬೆಟರ್ ಸರ್ ಬಣವೆಗಿಂತ.
ಆಮೇಲೆ ಸರ್ ಈ ಶೇಂಗಾ ಒಟ್ಟು ಕಿತ್ತ ಮೇಲೆ ಬುಡದಲ್ಲಿ ಮಣ್ಣಿರುತ್ತೆ, ಯಾಕಂದ್ರೆ ಶೇಂಗಾ ಬಿಡದೆ ಭೂಮಿ ಒಳಗಡೆ.
ಹಾಂ ಹೌದೌದು ಹೌದು ಸರ್, ಹೌದು
ಆ ಒಟ್ಟು ನೀವು ತಂದ ಮೇಲೆ ಆ ಮಣ್ಣ ತೆಗಿತೀರಾ ಸರ್, ಅಥವಾ ಅವರು ಹೆಂಗೆ ನೀವು ತುಂಬ್ಕೊಂಬಂದಿರ್ತೀರಾ ಹಂಗೆ ಪ್ಯಾಕ್ ಮಾಡಿ ಹಂಗೆ ಕುರಿಗಳಿಗೆ ಹಾಕ್ಬಿಡ್ತೀರಾ ಸರ್?
ಇಲ್ಲ ಸರ್, ಈಗ ನಾವು ಅಲ್ಲಿಂದನೇ ಲೋಡ್ ತಗೊಂಡು ಬಂದು ಇಲ್ಲಿ ಚೀಲ ತುಂಬಿ ಬಿಟ್ಟಿರ್ತೀವಿ ಸರ್.
ಹಾಂ.
ನಾವು ದಿನ ಹಾಕ್ಬೇಕಾದ್ರೆ ಒಂದು ಚೀಲ ಎಲ್ಲ ಸುರಿದ್ಬಿಟ್ಟು ಕ್ಲೀನಾಗಿ ಮಣ್ಣೆಲ್ಲ ಕೊಡುವಿ. ಆಮೇಲೆ ಅದು ಹೊಟ್ಟೆ ಸಪ್ರೇಟ್ ಮಾಡಿರ್ತೀವಿ ಸರ್, ಮಣ್ಣೆಲ್ಲ ಸಪ್ರೇಟ್ ತೆಗಿತೀವಿ
ಆಮೇಲೆ ಸರ್ ಈಗ ಮೇಲೆ ಅಲಸಂದೆ ಹೊಟ್ಟಿದೆಯಾ ಅಂದ್ರಲ್ಲ, ತೋರಿಸ್ತೀರಾ ಸರ್?
ಸರ್. ಬರ್ರಿ, ಎಲ್ಲ 4 ಥರ ಹೊಟ್ಟೆನೂ ಮೇಲೇನೆ ಇರೋದು, ಅಲ್ಲೇ ಇದೆ, ತೋರಿಸ್ತೇನೆ ಬರ್ರಿ.
ಹಾಂ ಹಾಂ ಹಾಂ
ಸ್ಟೋರೇಜ್ ಮಾಡಿರೋ ಲೈಟ್ ಹಾಕಂದ್ರ
ಹಾಂ ಹಾಕಿ
ಸ್ವಿಚ್ಗಳು ಮುಚ್ಚಿದಾವೇನೋ ನೋಡೋಣ
ಸರ್. ಒಂದು ಅಂದಾಜು ಎಷ್ಟು ರೂಪಾಯಿದ ಮೇವು ಸಂಗ್ರಹಣೆ ಮಾಡಿದ್ದೀರಾ ಸರ್ ಈ ಮನೆಯಲ್ಲಿ?
ಸರ್. ಈಗ 5 ಥರ ಒಟ್ಟು ಅಂದರೆ ಒಂದು 45, ಒಂದು 65,000 ಹೊಟ್ಟೆಗೆ ಆಗಿದೆ ನೋಡಿ ಸರ್.
ಹಾಂ
5 ಥರ ಹೊಟ್ಟೆಗೆ 65,000 ರೂಪಾಯಿ ಹೋಗಿದೆ ಸರ್.
ಹಾಂ ಹಾಂ ಸರ್ ಇದು ಏನು ಒಟ್ಟು ಸರ್ ಇದು?
ಸರ್ ಇದೇ ಹುರುಳಿ ಹೊಟ್ಟು.
ಇದೇ ಹುರುಳಿ ಒಟ್ಟು ಸರ್.
ಹಾಂ, ಕಾಳು ಸಮೇತ ಸರ್, ಮಿಷಿನ್ನಿಗೆ ಹಾಕಿಲ್ಲ.
ಹಾಂ, ಇದು ಇದ್ರೊಳಗೆ ಕಾಳು ಇದೆಯಾ?
ಐತೆ ಸರ್, ಐತೆ.
ಅಂದ್ರೆ ನೀವು ಕಾಳು ಸಮೇತನೇ ಪರ್ಚೇಸ್ ಮಾಡಿದ್ರಿ?
ಹೌದೌದು ಸರ್. ಈಗ ಕಾಳು ಸಮೇತ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್, ಕಾಳು ಇನ್ಕ್ಲೂಡಿಂಗ್ ಆಗುತ್ತಲ್ಲ.
ಹಾಂ
ಮಾರ್ಕೆಟಿಂಗಲ್ಲಿ ಒಂದು 3,500-4,000 ಹತ್ತತ್ರಕ್ಕೆ ಇರ್ಬೋದು ಸರ್ ಇವಾಗ ರೇಟು.
ಹಾಂ ಹಾಂ
ಹಾಗಾಗಿ 5,000 ರೂಪಾಯಿ ಎಕರೆ ಆಗುತ್ತೆ ಸರ್ ಇದು.
ಹ್ಞೂ ಸರ್ ಈ ಹುರುಳಿ ಒಟ್ಟನ್ನ ನೀವು ಕುರಿ ಕೊಡ್ಬೇಕಾದ್ರೆ ಹುರುಳಿ ಸಮೇತನೇ ಕೊಟ್ಬಿಡ್ತೀರಾ, ಕಾಳು ಬಿಡಿಸ್ತೀರಾ?
ಇಲ್ಲ ಸರ್, ಕಾಳು ಸಮೇತನೇ ಹೊಟ್ಟೆ ಹಂಗೆ ಹಾಕಿರ್ತೀವಿ ನೇರವಾಗಿ, ಏನು ಬಿಡಿಸಲ್ಲ ಸರ್. ಕಾಳು ಮಾತ್ರ ಸಪ್ರೇಟ್ ಮಾಡೋದಿಲ್ಲ, ಅದೇ ಥರ ಅದು ಏನಿದೆ ಅಲ್ಲ ಅದೇ ಥರ ಹೊಟ್ಟೆ ಹಾಕೋದು ಸರ್ ಡೈರೆಕ್ಟಾಗಿ.
ಸರ್ ಈ ಕೇಳ್ತೀನಿ ಅಂತ ಬೇಜಾರಾಗಕ್ ಹೋಗ್ಬಿಡಿ, ಅವ್ರು ಮಾರಾಟ ಮಾಡಿರೋದು ನನಗೆ ಹುರುಳಿ ಕಮ್ಮಿ ಅಂದ್ರೆ ಹುರುಳಿ ಸಮೇತ ನಿಮಗೆ ಮಾರಾಟ ಮಾಡಿದಾರಲ್ಲ, ನೀವು ಹುರುಳಿ ಸಮೇತ ಹಾಕ್ತೀರಾ ಅಂದ್ರೆ ಏನು ಅಷ್ಟು ಲಾಭ ಸಿಗುತ್ತಾ ಸರ್ ಕುರಿಯಲ್ಲಿ ಸಾಕಾಣಿಕೆಯಲ್ಲಿ?
ಹಾಂ ಹೇಳಿ. ಹಾಂ ಸರ್, ಲಾಭ ಸಿಗುತ್ತೆ ಅನ್ನೋಕ್ಕಿಂತ ಇದು ಕಾಳಿದ್ರೆ ಸರ್ ಒಂದೇ ಹಿಡಿ ಹಾಕಿದ್ರೆ ಸಾಕು ಸರ್. ಕಾಳು ಸಮೇತ ತಿಂದರೆ ಪ್ರೋಟೀನ್ ಜಾಸ್ತಿ ಇರುತ್ತಲ್ಲ ಸರ್. ಬರೀ ಹೊಟ್ಟೆ ಮಾತ್ರ ಆದರೆ ಹೊಟ್ಟೆಗೆ ಎಷ್ಟು ಪೌಷ್ಟಿಕಾಂಶ ಇರುತ್ತೋ ಅದು ಅಷ್ಟು ಸಿಗುತ್ತೆ. ಕಾಳಲ್ಲಿರೋ ಪೌಷ್ಟಿಕಾಂಶನ ಅದ್ರಲ್ಲಿ ಸೇರುತ್ತಲ್ಲ ಸರ್, ಹಂಗಾಗಿ.
ನಾನು ಯಾಕಂದ್ರೆ ಬಹಳಷ್ಟು ಕುರಿ ಸಾಕಾಣಿಕೆ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಒಂದು 4-5 ಜನ ಹೇಳಿದ್ದಾರೆ ಹುರುಳಿ ಒಟ್ಟು ಹಾಕ್ತೀನಿ ಅಂತ.
ಹಾಂ ಹೌದು
ಆದ್ರೆ ಈ ತರ ಹುರುಳಿ ಬೀಜ ಇರೋ ಸಮೇತ ಹಾಕ್ತೀನಿ ಅಂತ ಹೇಳಿಲ್ಲ. ನೀವು ಹುರುಳಿ ಇರೋ ಬೀಜ ಸಮೇತ ಹಾಕ್ತೀರಾ ಅಂದ್ರೆ ಅಂದ್ರೆ ಅದರಿಂದ ಕುರಿಗೆ ಒಳ್ಳೆ ಗ್ರೌತ್ ಬರುತ್ತೆ ಸರ್ ಹಾಗಾದ್ರೆ.
ಹೌದು, ಗ್ರೋತು ಸರ್. ಆಮೇಲೆ ಒಳ್ಳೆ ತಾಕತ್ತು ಬರೋದು ಹುರುಳಿಂದನೇ ಸರ್. ಈಗ ಸಪ್ರೇಟ್ ಮಾರ್ಕೆಟಲ್ಲಿ ಹೋದರೆ ನಮಗೆ ಅವ್ರ ಅಂಗಡಿಯವ್ರು ಕೊಡೋದೇ ಸರ್ ನಮಗೆ 50ರಿಂದ 60 ರೂಪಾಯಿ ಕೆಜಿ ಕೊಡ್ತಾರೆ. ಅಲ್ಲಿಂದ ತಂದು ಹಾಕಿದರೆ ನಮಗೆ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತಲ್ಲ ಸರ್. ರೈತರ ಹತ್ರನೇ ನೇರವಾಗಿ ಕಾಳು ಸಮೇತ ಹೊಟ್ಟೆ ತಗೊಂಡ್ರೆ ಭಾಳ ಅನುಕೂಲ ಇರುತ್ತೆ. ಹಂಗಾಗಿ
ಆಮೇಲೆ ಸರ್ ಈಗ ಅಲಸಂದೆ ಮಾತ್ರ ಬರೀ ಸಿಪ್ಪೆ ಮಾತ್ರ ಹಾಕ್ತಿದ್ದೀರಾ?
ಅಲಸಂದಿ ಸರ್ ಅದು ಸಿಪ್ಪೆ ಮಾತ್ರ. ಹಾಂ, ಒಟ್ಟು ಮಾತ್ರ ಕಾಳು ಒಡೆದಿದ್ದಾರೆ ಸರ್ ಅದು.
ಸಿಪ್ಪೆ ಮಾತ್ರ ಅಷ್ಟೇ. ಹಾಂ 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 ಹ್ಞೂ ಸರ್ ಈ ಕುರಿ ಸಾಕಾಣಿಕೆ ನಾನು ಹಸು ಸಾಕಾಣಿಕೆ ಮೇಕೆ ಸಾಕಾಣಿಕೆ ಮಾಡ್ತೀನಿ ಅನ್ನ ಅಂತ ಹುಮ್ಮಸ್ಸಿರೋರು ಈ ಥರ ಒಟ್ಟು ಸಂಗ್ರಹಣೆ.
ಹಾಂ, ಆದಷ್ಟು ಸರ್ ಮೇವು ಸಂಗ್ರಹಣೆ ಮಾಡಿದಷ್ಟು ಅವರಿಗೆ ಲಾಭಾಂಶ ಹೆಚ್ಚು ಸರ್.
ಹಾಂ ಹಾಂ ಆಮೇಲೆ ಮತ್ತೆ ಸರ್ ಈ ಥರ ಮೇವು ಸಂಗ್ರಹಣೆ ಇತ್ತಂತಂದ್ರೆ ಮೇಕೆಗಳಾಗಲಿ ಕುರಿಗಳು ಮಾರಾಟ ಮಾಡಿದ್ಮೇಲೆ ಮತ್ತೆ ತಂದು ಸಾಕಾಣಿಕೆ ಮಾಡೋಕ್ಕೂ ಹುಮ್ಮಸ್ ಬರುತ್ತೆ.
ಹಂಗಾಗಿ ಹಾಂ
ಯಾಕಂದ್ರೆ ಮೇವಿರುತ್ತೆ, ಏನು ಮಾರ್ಕೆಟ್ನಾಗ ಕುರಿ ತಂದ್ರೆ ಸಾಕಾಣಿಕೆ ಮತ್ತೆ ಸ್ಟಾರ್ಟ್ ಮಾಡಿಬಿಡ್ಬೋದು.
ಬರುತ್ತೆ ಸರ್, ಬರುತ್ತೆ, ಮೇವಿರುತ್ತೆ. ಹಾಂ ಮಾಡ್ಬೋದು ಸರ್.
ಹಾಂ
ಹೆಚ್ಚಾಗಿ ನಮಗೆ ಕುರಿಗಳಿಗೆ ಫುಡ್ ಇತ್ತಂದ್ರೆ ಸರ್ ಇನ್ನೂ 10 ಕುರಿ ಬೇಕಾದ್ರೆ ಸಾಕ್ಬೋದಲ್ಲ ಸರ್.
ಹಾಂ ಹೌದು.
ಹಂಗಾಗಿ ಅದಕ್ಕೆ ಹಾಕೋದಕ್ಕೆ ಆಹಾರನೇ ಇಲ್ಲ ಅಂದ್ರೆ ಕುರಿಗಳು ಸಾಕೋದು ಭಾಳ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ ಸರ್, ಇಷ್ಟು ಶೇಂಗಾ ಒಟ್ಟು ಕಮ್ಮಿ ರೇಟಿಗೆ ಸಿಗ್ತಾ ನಿಮಗೆ, ಅಥವಾ ಇದು ಹುರುಳಿ ಒಟ್ಟು ಕಮ್ಮಿ ರೇಟಿಗೆ ಸಿಗ್ತಾ, ಅಥವಾ ಹಸುಂದೆ ಒಟ್ಟು ಕಮ್ಮಿ ರೇಟಿಗೆ ಸಿಗ್ತಾ ಸರ್?
ಹಂಗಾಗಿ ಸರ್ ಕಡಿಮೆ ರೇಟ್ ಅನ್ನೋಕ್ಕಿಂತ ಕೊಡೋಂಥ ರೈತರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ರೇಟು.
ಹಾಂ
ಕೆಲವರು ಕಂಡೀಷನ್ ಇರ್ತಾರೆ, ಕೆಲವರು ಹೋಗ್ಲಿ ಬಿಡು ಅಂತ ಕೊಡ್ತಾ ಇರ್ತಾರೆ, 1000 ರೂಪಾಯಿಯನ್ನು ಹೆಚ್ಚು ಕಡಿಮೆ ಕೊಡ್ತಾರೆ.
ಹಾಂ
ಹಂಗಾಗಿ
ಸರ್, ಈ ಟೋಟಲು ಇವು ಎಷ್ಟು ಬ್ಯಾಗ್ ಇದಾವೆ ಸರ್? ಎಷ್ಟು ಕ್ವಿಂಟಲ್ ಬ್ಯಾಗ್ ಸರ್ ಇವೆಲ್ಲ?
ಸರ್ ಇದು ಕ್ವಿಂಟಲ್ ಲೆಕ್ಕಕ್ಕೆ ಹಂಗೆ ಅಂದಾಜು ಮಾಡೋಕ್ಕಾಗೋದಿಲ್ಲ. ಹೋಟೆಲ್ಲ ಸರ್ ತೂಕ ಏನಿರೋದಿಲ್ಲ, ಒಂದು 20ರಿಂದ 30 kg weight ಬರ್ಬೋದು ಸರ್ ನನ್ನ ಪ್ರಕಾರ.
ಹಾಂ ಹಾಂ ಹಾಂ
ಹಂಗಾಗಿ ಇದು 230 ಚೀಲ ಸ್ಟಾಕ್ ಇದೆ ಸರ್ ಟೋಟಲ್. ಇದು ಇಲ್ಲಿರೋದು 230 ಚೀಲ ಅಷ್ಟೇ.
ಟೋಟಲು ಹಾಂ
ಅಲ್ಲಿ ಕುರಿಗಳ ಮೇಲೆ ಡಕ್ ಏನು ಮಾಡಿದಿಲ್ಲ ಸರ್ ಆಹಾರ ಸಂಗ್ರಹಣೆ ಮಾಡೋದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಲೋಡ್ ಶೇಂಗಾ ಒಟ್ಟು ಫುಲ್ ಅಲ್ಲೇ ಒಂದು ಲೋಡ್ ಇರೋದು ಸರ್ ಅದು.
ಒಂದು ಲೋಡ್ ಇದೆ.
ಇನ್ನು 4 ಥರ ಒಟ್ಟು ಮಾತ್ರ ಇಲ್ಲಿ ಸ್ಟೋರೇಜ್ ಮಾಡಿರೋದು ಸರ್.
ಇದೇನು ಒಟ್ಟು ಸರ್ ಇದು?
ಸರ್ ಇದೇ ಉದ್ದಿನ ಒಟ್ಟು.
ಇದು ಉದ್ದಿನ ಒಟ್ಟು. ಹಾಂ
ಚೀಲ ತುಂಬಿ ಇಟ್ಟಿದ್ದೀವಿ ಸರ್.
ಹಾಂ
ಮಿಕ್ಕಿದ್ದನ್ನ ಇಲ್ಲೇ ದಿನ ಉಪಯೋಗ ಮಾಡೋಣ ಅಂತ ಇಲ್ಲೇ ಇಟ್ಟಿರೋ ಸರ್ ಇದು.
ಸರ್, ಆಮೇಲೆ ಒಂದು ಸ್ವಲ್ಪ ಧೂಳಿದೆ ಸರ್, ಈ ಧೂಳೆಲ್ಲ ಕೊಡುವಿ ಕೊಡುವಿ ಹಾಕ್ತೀರಾ ಸರ್?
ಸರ್ ಇದು ಧೂಳೇನಲ್ಲ ಸರ್, ಇದು ಅದು ಸಿಪ್ಪೆದು ಪುಡಿ ಸರ್ ಅದು.
ಹಾಂ ಸಿಪ್ಪೆ ಪುಡಿನಾ ಸರ್ ಅದು?
ಹೌದು ಸರ್, ಒಣಗಿರೋದ ಮೇಲೆ ಮಿಷಿನಿಗೆ ಹಾಕಿದ್ಮೇಲೆ ಈ ಥರ ಪುಡಿ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣು ಇರುತ್ತೆ, ಇರಲ್ಲ ಅಂತ ಹೇಳಲ್ಲ ಸರ್, ಆದರೆ ಪೂರ್ತಿ ಮಣ್ಣಂತೂ ಅಲ್ಲ ಸರ್ ಇದು.
ಹಾಂ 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 ಸರ್, ಆಮೇಲೆ ಇದೆಲ್ಲ ಮೆಕ್ಕೆಜೋಳನಾ ಸರ್ ಇದು?
ಸರ್ ಮೆಕ್ಕೆಜೋಳನೇ ಒಂದು 10 ಕ್ವಿಂಟಲ್ 15 ಕ್ವಿಂಟಲ್ ಆ ಥರ ಒಂದೇ ಸರಿ ತಗೊಂಡ್ರೆ ಬೆಟರ್ ಸರ್ ರೈತರ ಹತ್ರ.
ಹಾಂ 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 ಹಾಂ
ಮಾರ್ಕೆಟಿಗೆ ಹೋದರೆ ಒಂದು 200 ರೂಪಾಯಿ ಇಲ್ಲ 300 ರೂಪಾಯಿ ಜಾಸ್ತಿ ಆಗುತ್ತೆ ಸರ್ ಅದು ಕ್ವಿಂಟಲ್ಗೆ.
ಹಾಂ ಹಾಂ
ಹಂಗಾಗಿ ರೈತರ ಹತ್ರನೇ ತಗೊಂಡು ಸ್ಟಾಕ್ ಮಾಡೋದು ಅನುಕೂಲ ಅದು.
ಸರ್, ನೀವು ಶೆಡ್ಡು ಒಳಗಡೆನೆ ಕುರಿಗೆ ಮೇವು ಸಂಗ್ರಹಣೆ ಮಾಡ್ಕೊಳಕ್ಕೆ ಇದು ಭಾಳಷ್ಟು ಚೆನ್ನಾಗಿ ಮಾಡಿದ್ದೀರಾ.
ಹಾಂ ಹಾಂ ಸರ್.
ಇದರಲ್ಲಿ ಏನೇನು ಮೇವು ಸಂಗ್ರಹಣೆ ಮಾಡಿದ್ದೀರಾ ಸರ್?
ಸರ್ ಇದರಲ್ಲಿ ಇರೋದು ಒಂದು ಲೋಡ್ ಟ್ರ್ಯಾಕ್ಟರ್ ಲೋಡ್, ಒಂದು ಲೋಡ್ ಫುಲ್ಲು ಶೇಂಗಾ ಹೊಟ್ಟೆ ಸರ್ ಇರೋದು.
ಇದರಲ್ಲಿ ಒಂದು ಲೋಡ್ ಫುಲ್ಲು ಟ್ಯಾಕ್ಟ್ರಿ ಇದೆ ಸರ್
ಹಾಂ ಸರ್, ಒಂದು ಮ್ಯಾಕ್ಸಿಮಮ್ ಒಂದು ಲೋಡು ಸ್ಟೋರೇಜ್ ಮಾಡ್ಬೋದು ಸರ್ ಇದರಲ್ಲಿ.
ಶೇಂಗಾ ಒಟ್ಟು.
ಹೌದೌದು, ಶೇಂಗಾ ಹೊಟ್ಟು ಯಾವ್ದನ್ನ ಮಾಡ್ಬೋದು ಸರ್.
ಹಾಂ ಹಾಂ
ಇವಾಗ ನಾನು ಹಾಕಿರೋ ಶೇಂಗಾ ಹೊಟ್ಟು ಸರ್ ಇದು.
ಹ್ಞೂ ಹ್ಞೂ ಸರ್, ನಿಮ್ಮ ಕಡೆ ಭತ್ತ ಭಾಳ ಬೆಳೀತಾರೆ, ನೀವು ಜಾಸ್ತಿ ಭತ್ತದ ಹುಲ್ಲು ಕೊಡ್ತೀರಾ ಹಂಗೆ ರಾಗಿ ಹುಲ್ಲು ಕೊಡ್ತೀರಾ ಸರ್?
ಹಾಂ ಹೌದು ಸರ್, ರಾಗಿ ಹುಲ್ಲು ಒಂದು ಮೇವು ಹಾಕಿರ್ತೀವಿ.
ಹಾಂ ಹಾಂ
ಆಮೇಲೆ ಅದು ಬಿಟ್ಟರೆ ಒಣ ಅದು ಭತ್ತದ ಹುಲ್ಲು ಒಂದು ಮೇವು ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಸರ್, ಈ ಭತ್ತದ ಹುಲ್ಲು ತಿನ್ನೋದ್ರಿಂದ ಗಂಟ್ಲಲ್ಲಿ ಸಿಗೆ ಬೀಳೋದು ಆ ಥರ ಏನೂ ಆಗಲ್ಲ ಸರ್?
ಏನಾಗಲ್ಲ ಸರ್, ಅದೆಲ್ಲ ಕ್ಲೀನಾಗಿ ಕೊಡು ಬಿಟ್ಟೆ ಹಾಕೋದು ಸರ್ ನಾವೆಲ್ಲ.
ಹಾಂ ಹಾಂ.